ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Black colour Maruti Suzuki Swift car ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, V X I variant.
ಹೌದು.
ಏನೈತ್ರಿ ಮಾಡಲು?
ಮಾಡಲ್ ಎರಡು ಸಾವಿರದ ಆರು.
ಎರಡು ಸಾವಿರದ ಆರು ಮಾಡಲ್ ಐತ್ರಾ?
ಆರು ಮಾಡಲ್, ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
Owner third.
ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹೌದು ಹೌದು.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರ್ ಓಡಿರೋದು?
ಕಿಲೋಮೀಟ್ರ್ ಒಂದು ಲಕ್ಷ ಓಡಿದೆ ಸರ್.
ಒಂದು ಲಕ್ಷ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದು ಹೌದು.
ಓಕೆ, ಅಂದರೆ ಶೋರೂಮಲ್ಲಿ ಸರ್ವಿಸ್ ಮಾಡ್ಸಿದ್ರಾ ಪ್ರತಿಯೊಂದು ಕೂಡ?
ಅಲ್ಲ, ಹೊರಗಡೆನೇ ಸರ್ವಿಸ್ ಹೊರಗಡೆನೇ ಮಾಡಿಸಿದ್ದು.
ಹ್ಞೂ
ಮೀಟ್ರ್ ಜೆನ್ಯೂನ್.
ಓಕೆ ರೀ.
ಪೆಟ್ರೋಲ್ ಗಾಡಿ ಅಲ್ಲ ಅದು, ವಾರಕ್ಕೊಮ್ಮೆ, ತಿಂಗ್ಳಿಗೆ ಎರಡು ಸಲ ಈ ಈ ಥರ ಯೂಸ್ ಮಾಡೋದು. ಡೈಲಿ ಯೂಸ್ ಮಾಡೋರು ಡೀಸೆಲ್ ಗಾಡಿ ಯೂಸ್ ಮಾಡೋದು.
ಹಾಂ ಹ್ಞೂ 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 ಓಕೆ, ಅಂದರೆ ಪೆಟ್ರೋಲ್ ವೇರಿಯಂಟ್ ಅಂದರೆ ಸ್ಪೆಷಲ್ ಇಟ್ಟಿರ್ತಾರೆ ವೆಹಿಕಲು.
ಹೌದೌದು.
ಓಕೆ ಸರ್, ಇನ್ನು ಟೈರ್ condition ಎಲ್ಲ ನೋಡಿದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಐದು ಟೈರ್ ಕೂಡ
ಟೈರ್ ಇದೆ ಸರ್, ನಾಲ್ಕು ಟೈರ್ ಚೆನ್ನಾಗಿದೆ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಹೌದಾ?
ಹ್ಞೂ.
ಓಕೆ, ಇನ್ನು ಇಂಜಿನ್ condition ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿರಿ?
ಇಂಜಿನ್ ಬಾಡಿ ಎಲ್ಲ ನೀಟ್ ಇದೆ. ಸ್ವಲ್ಪ ಪ್ಲ್ಯಾಟ್ಫಾರ್ಮಲ್ಲಿ ಟಿಂಕ್ರಿಂಗ್ ಇದೆ, ಒಂದು ಐದಾರು ಆರು ಸಾವಿರ ರೂಪಾಯಿ ಕೆಲಸ ಆಗ್ಬೋದು ಸರ್ ಅದು.
ಹ್ಞೂ ಹೌದ್ರಾ?
ಹಾಂ.
ಓಕೆ, ಅದೊಂದು ಕೆಲಸ ಮಾಡ್ಕೊಂಬಿಟ್ರೆ ಪರ್ಫೆಕ್ಟ್ ಫುಲ್ ಆಗುತ್ತೆ ರೀ ಗಾಡಿ.
ಹಾಂ, ಬೇರೆ ಏನು ಮಾಡಬೇಕು ಅಂತಿಲ್ಲ.
ಓಕೆ, ಅದು ಬಿಟ್ಟರೆ ಮೇಜರಾಗಿ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟೆಕ್ನಿಕ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್, ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ರೀ?
ಇಲ್ಲ ಇಲ್ಲ. ಏನಿಲ್ಲ ಏನಿಲ್ಲ.
ನಿಮ್ಮ ಕೈಯಾಗ ಮಾತ್ರ ಬಿಲ್ಕುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲೀನ್ ಆ್ಯಂಡ್ ಕ್ಲಿಯರ್ ಇದೆ.
ಏನು ಬರ್ತದೆ ರೀ ಮೈಲೇಜ್ ಎಲ್ಲ?
ಮೈಲೇಜ್ ಕೊಡ್ತದೆ ಸರ್, ಹದಿನೈದರವರೆಗೆ ಕೊಡ್ತದೆ.
ಹೌದಾ?
ಹಾಂ.
ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ರೀ, ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಾವು ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ ಆಫ್ಟರ್ ಮಾರ್ಕೆಟಿಂಗ್ ಎರಡು?
ಆಫ್ಟರ್ ಮಾರ್ಕೆಟಿಂಗ್ ಇಲ್ಲ, ಆಫ್ಟರ್ ಮಾರ್ಕೆಟಿಂಗ್ ಏನಿಲ್ಲ, ಎಲ್ಲ ಬಂದಿರೋದೇ ಇರೋದು.
ಇವಾಗ ಬಂದಿರೋದೆಲ್ಲ ವರ್ಕಲ್ಲಿ ಇರುವಂಥದ್ದಾ?
ಹಾಂ, ವರ್ಕಲ್ಲಿರುವಂಥದ್ದೇ ಸರ್.
ಏನೇನು ಐತ್ರಿ ಸರ್ ಫೀಚರ್ಸು?
ಎ ಸಿ ಇದೆ, ಪವರ್ ಸ್ಟೇರಿಂಗ್ ಇದೆ, ಸೆಂಟ್ರಲ್ ಲಾಕ್ ಇದೆ.
ಹ್ಞೂ.
ಮತ್ತು ಪವರ್ ವಿಂಡೋ ಇದೆ, ಮ್ಯೂಸಿಕ್ ಸಿಸ್ಟಮ್ ಉಂಟು. ಮ್ಯಾಗ್ ವೀಲ್ ಒಂದು ಎಕ್ಸ್ಟ್ರಾ ಆಫ್ಟರ್ ಮಾರ್ಕೆಟಿಂಗ್ ಮಾಡಿದ್ದು.
ಮ್ಯಾಗ್ ವೀಲ್ ಹಾಕ್ಸಿರಿ?
ಹೌದೌದು.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಿ ತಾವು?
ಎಫ್ ಸಿ ಇಪ್ಪತ್ತಾರು ಲಾಸ್ಟು ಡಿಸೆಂಬರ್.
ಓಕೆ.
ಇನ್ಸೂರೆನ್ಸ್ ಮೂರು ನಾಲ್ಕು ತಿಂಗ್ ತಿಂಗಳಿದೆ.
ಗಾಡಿ ತೊಗೊಂಡ್ರೆ ಇನ್ನೂ ಒಂದು ನಾಲ್ಕು ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತದೆ ರೀ?
ಹೌದೌದು.
ಇನ್ನು ಡೈರೆಕ್ಟು rate ವಿಷಯ ಬಂದಾಗ ಗಾಡಿಗೆ ಏನು ಕೋಟ್ ಮಾಡ್ತೀರಾ ಅಥವಾ ಪ್ರೈಜು?
ಪ್ರೈಸ್ ಕಮ್ಮಿನೇ ಹಾಕಿವಿ ಸರ್, ಒನ್ ಫೋರ್ಟಿ ಫೈ.
ಹ್ಞೂ.
ಮತ್ತು ಹೆಚ್ಚು ಕಮ್ಮಿ ಕೊಡ್ಬೋದು.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಆರು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರ್ ತರ್ಡ್ ಆಗಿದ್ರೆ ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹೌದೌದು.
ಒಂದು ಲಕ್ಷದ ನಲ್ವತ್ತೈದು ಸಾವಿರ ರೇಟ್ ಆಗುತ್ತೆ. ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ನೆಗೆಷಿಬಲ್ ಏನು ಮಾಡ್ಕೊಡ್ತೀರಾ ಹೆಚ್ಚು ಕಡಿಮೆ?
ಸರ್, ನೆಗೋಷಿಯಬಲ್ ಒಳ್ಳೆ ರೇಟಿಗೆ ಮಾಡಿ ಕೊಡ್ಬೋದು, ಬನ್ನಿ.
ಒಟ್ಟಿನಲ್ಲಿ ಒಂದು ರೇಟ್ ಮಾಡಿಕೊಡ್ತೀರಾ?
ಹೌದೌದು.
ಓಕೆ, ಫಿಕ್ಸ್ ರೇಟ್ ಏನಿಲ್ಲ ಅಂದರೆ ಒಂದು ರೇಟ್ ಆದ್ರೆ ಏನು ಮಾಡ್ಕೊಡ್ತೀರಾ ಅಂತ?
ತರ್ಟಿಗೆಲ್ಲ ಕೊಡ್ಬೋದು ಸರ್, ಒನ್ ತರ್ಟಿಗೆಲ್ಲ ಕೊಡ್ಬೋದು ಫೈನಲ್.
ಹದಿನೈದು ಸಾವಿರ ರೂಪಾಯಿ ನೆಗೆಷಿಬಲ್ ಮಾಡೋದು ಕೂಡ ಒಂದು ಲಕ್ಷದ ಮೂವತ್ತು ಸಾವಿರ ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹಾಂ, ರೈಟ್.
ಓಕೆ, ಗಾಡಿ ಇರುವಂಥ ಲೊಕೇಶನು?
ಲೊಕೇಶನ್ ವಿಟ್ಲ.
ಎಲ್ಲಿ ಬರ್ತದೆ ಸರ್ ಇದು?
ಪುತ್ತೂರು, ಪುತ್ತೂರು.
ಓಕೆ.
ಪುತ್ತೂರು ಅಂತ ಹೇಳಿ ಗೊತ್ತಾಗುತ್ತೆ.
ಹ್ಞೂ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ ಹಾಂ ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವ್ರಿಗೆ ಆದಷ್ಟು ನೋಡ್ಕೊಳ್ಳೋ ಪ್ರಯತ್ನ ಮಾಡಿ ಸರ್.
ಓಕೆ ಓಕೆ ಖಂಡಿತ sir.
Thank you sir.
Thank you.